ಹಂದಿಗಳ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ಹಂದಿಗಳು ಮಕ್ಕಳಿಗೆ ಜೋಗುಳ ಹಾಡ್ತವೆ ಅಂದರೆ ನೀವು ನಂಬ್ತೀರಾ? ಒಂದು ಹಂದಿ ಇನ್ನೊಂದು ಹಂದಿಯನ್ನ ಎಷ್ಟು ಪ್ರೀತಿ ಮಾಡುತ್ತೆ ಗೊತ್ತಾ? ಎಸ್ ಸ್ನೇಹಿತರೆ, ಹಂದಿ ಈ ಜೀವಿ ಹೆಸರು ಕೇಳಿದ್ರೆ ಸಾಕು ಕೆಲವರಿಗೆ ಥೂ ಬೇರೆ ನಮ್ಗೆ ಮಾಡೋಕ್ಕಿರಲಿಲ್ವಾ, ಇದೇನು ಅಸಹ್ಯ ಜೀವಿ ಬಗ್ಗೆ ಮಾತಾಡ್ತಿದ್ದೀರಾ? ಕಸದ ರಾಶಿಯಿಂದ ಹಿಂಡು ಹಿಂಡು ಮರಿಗಳನ್ನು ಕಟ್ಕೊಂಡು ಕಸದ ರಾಶಿಯನ್ನು ರೂಲ್ ಮಾಡ್ತಾ ಇರುತ್ತೆ, ಏನೇನೋ ತಿನ್ನುತ್ತೆ, ವಿಚಿತ್ರ ಜೀವಿ, ಗಲೀಜಪ್ಪ, ಇದು ಇದ್ರ ಬಗ್ಗೆ ಬಿಡಿ, ಬಂದ್ ಮಾಡಿ ವಿಡಿಯೋ ಕ್ಲೋಸ್ ಅಂತ ನೀವು ಹೇಳ್ಬೋದು. ಜೊತೆಗೆ ಇನ್ನೂ ಕೆಲವರು ಸ್ವಲ್ಪ ದಪ್ಪ ಇರೋರ್ಗೂ ಕೂಡ ಏನು ತಿಂದು ತಿಂದು ಈ ಥರ ಹಂದಿ ಥರ ಆಗಿದೆಯಾ ಅಂತ ಹೇಳಿ ಅಣಗ್ಸೋದು ಕೂಡ ನೀವು ಕೇಳಿರ್ತೀರ. ಜೊತೆಗೆ ಯಾರಾದರೂ ಗಡಿಬಿಡಿಯಲ್ಲಿ ಕ್ರೌಡ್ ಇದ್ರೂ ಕೂಡ ನುಗ್ತಾ ಇದ್ರೇನು ಹಂದಿ ನುಗ್ದಾಗ ನುಗ್ತಾ ನೀವು, ನೀನು ಕಾಮನ್ ಸೆನ್ಸ್ ಇಲ್ಲ ಇವನಿಗೆ ಅಂತ ಹೇಳೋದು ಕೂಡ ನೋಡಿರ್ತೀರ. ಜೊತೆಗೆ ಯಾರು ಸೈಡಲ್ಲಿ ಒಬ್ಬರೇ ಸೈಡಲ್ಲಿ ಗುಮ್ಮು ಕುತ್ಕೊಂಡಿದ್ರು ಕೂಡ ಇವಳು ಹಂದಿ ಥರ ಕುತ್ಕೊಂಡಿದ್ದಾರೆ ಮೂಲೆ ಸೇರಿಕೊಂಡು ಅಂತಲೂ ಹೇಳ್ತಾರೆ. ಈ ಹಂದಿ ಅನ್ನೋ ಪ್ರಾಣಿ ಬಗ್ಗೆ ನಮ್ಮಲ್ಲಿ ಬರೀ ಏನಾದರೂ ಬೈಯೋಕ್ಕಿದ್ರೆ, ಕೆಟ್ಟದಾಗಿ ಏನಾದರೂ ಹೇಳೋಕ್ಕಿದ್ರೆ, ಯಾರಿಗಾರು ನಿಂದಿಸ್ಲಿಕ್ಕಿದ್ರೆ ಅದಕ್ಕೆ ಜಾಸ್ತಿ ಬಳಕೆ ಆಗುತ್ತಿದ್ದು. ಇನ್ನು ಕೆಲವರಿಗೆ ಹಂದಿ ಮಾಂಸ ಅಂದರೆ ಜೀವಾಳ, ಇನ್ನು ಕೆಲವರಿಗೆ ಹಂದಿ ಮಾಂಸ ಅಂದರೆ ವ್ಯಾಕರಿಕೆ, ಇನ್ನು ಕೆಲವರಿಗೆ ಹಂದಿ ಅಂದರೆ ಪೂಜ್ಯ ಭಾವನೆ. ಆದರೆ most of the humans think ಮಾಡೋದು ಈ ಹಂದಿ ಅನ್ನೋ ಪ್ರಾಣಿ ಬಗ್ಗೆ ಛೀ ಅಂತ. ಆದರೆ ಸ್ನೇಹಿತರೆ, ಹಂದಿ ಅದು ಹೇಗೆ ಸೃಷ್ಟಿಯಲ್ಲಿ ಅದಕ್ಕೊಂದು ಜಾಗ ಇದೆಯೋ ಆ ಥರ ಇರೋ ಒಂದು ಜೀವಿ, ಅದ್ಭುತ ರಹಸ್ಯಗಳನ್ನು ಕೂಡ ಒಂದಷ್ಟು ಒಳಗೊಂಡಿರೋ ಜೀವಿ ಅದು, ವಂಡರ್ಫುಲ್ ಬೀಯಿಂಗ್ ಅದು. ಅದನ್ನು ಕೇಳಿದ್ರೆ ಏನೋ ಹಿಂಗೆಲ್ಲ ಇದೆಯಾ ಹಂದಿಲಿ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಬನ್ನಿ ಈ ಹಂದಿಗಳ ರೋಚಕ ವಿಚಾರಗಳನ್ನು ಈ ವರದಿಯಲ್ಲಿ ತಿಳ್ಕೊಂಡ್ಬಂದ್ಬಿಡೋಣ. ಹಂದಿ ಅಂದರೆ ಸ್ವಚ್ಛ ಪ್ರಾಣಿ, ಹಂದಿ ಅಂದರೆ ಶಿಸ್ತಿನ ಪ್ರಾಣಿ. ಹಂದಿಗಳು ಕೊಳಕಲ್ಲ, ಅವು ತಾವು ಮಲಗೋ ಜಾಗವನ್ನು ತುಂಬ ಕ್ಲೀನಾಗಿ ಇಟ್ಕೊಳ್ತವೆ. ಗೂಡುಗಳಲ್ಲಿ ಅವುಗಳು ಮಲಗೋ ಸ್ಥಳದಲ್ಲಿ ಹೆಚ್ಚಿನ ಸ್ವಚ್ಛತೆಯನ್ನು ಮೇಂಟೈನ್ ಮಾಡ್ತವೆ. ಅವುಗಳಿಗೆ ಅಷ್ಟು ಫೆಸಿಲಿಟಿ ಕೊಡೋರಿಲ್ಲ ಅಷ್ಟೇ ಕರೆಕ್ಟಾಗಿ. ಅವಕ್ಕೇನಾದರೂ ಸರಿ ಜಾಗ ಕೊಟ್ಬಿಟ್ರೆ ತಿನ್ನೋಕೆ ಬೇರೆ ಜಾಗ, ಮಲಗೋಕೆ ಬೇರೆ ಜಾಗ, ವಿಸರ್ಜನೆಗಳಿಗೆ ಬೇರೆ ಜಾಗ, ಹೀಗೆ ಎಲ್ಲವನ್ನ ಬೇರೆ ಬೇರೆ ಕಡೆ ಮಾಡುವಷ್ಟು ಬುದ್ಧಿ ಇದೆ ಅದಕ್ಕೆ. ನೀವು ಕೇಳ್ಬೋದು, ಮತ್ತು ನಾವು ನೋಡಿದ ಹಂದಿಗಳಿಗೆ ಏನಾಗಿತ್ತು? ಮೋಸ್ಟ್ಲಿ ಕೆಟ್ಟ ಹಂದಿಗಳನ್ಸುತ್ತೆ, ಬರೀ ಗಲೀಜಲ್ಲೇ ಇದ್ವು, ಮೈನೇ ಗಲೀಜು ಮಾಡ್ಕೊಂಡು ಓಡಾಡ್ತಾ ಇದ್ವು ಅಂತ ನೀವು ಯೋಚನೆ ಮಾಡ್ಬೋದು. ಅದಕ್ಕೆ ಕಾರಣ ಇದೆ. ನಾವು ಮನುಷ್ಯರು ಉಷ್ಣವನ್ನು ಹೇಗೆ ಹೊರ ಹಾಕ್ತೀವಿ? ಬೆವರು ಗ್ರಂಥಿಗಳ ಮೂಲಕ. ಸ್ವೆಟ್ಟಾಗಿ ಬಾಡಿ ಕೂಲ್ ಆಗುತ್ತೆ. ಹಂದಿಗಳಿಗೆ ಆ ಗ್ರಂಥಿಗಳಿಲ್ಲ. ಹೀಗಾಗಿ ತಮ್ಮ ಬಾಡಿ ಟೆಂಪರೇಚರ್ ಬ್ಯಾಲೆನ್ಸ್ ಮಾಡೋಕೆ ಅವು ತೇವಾಂಶ ಎಲ್ಲಿರುತ್ತೋ ಅಲ್ಲಿ ಒದ್ದಾಡ್ತವೆ. ನಗರ ಪ್ರದೇಶಗಳಲ್ಲಿ ಚೆನ್ನಾಗಿರೋ ಹಳ್ಳ ಸಿಗುತ್ತಾ ಅವಕ್ಕೆ? ಇಲ್ಲ. ಏನು ಚರಂಡಿಲಿ ನೀರು ಸಿಗುತ್ತೆ, ಕೊಚ್ಚೆ ಸಿಗುತ್ತೆ, ಅಲ್ಲಿ ಹೋಗಿ ಒದ್ದಾಡ್ತವೆ. ಜೊತೆಗೆ ಹಂದಿಗಳ ಸ್ಕಿನ್ ತುಂಬ ಸೆನ್ಸಿಟಿವ್ ಇರುತ್ತೆ. ಹೀಗಾಗಿ ಅವು ಮಣ್ಣಲ್ಲಿ ಒದ್ದಾಡೋದ್ರಿಂದ ಸೂಕ್ಷ್ಮ ಜೀವಿಗಳಿಂದ ಅವುಗಳಿಗೆ ರಕ್ಷಣೆ ಸಿಗುತ್ತಂತೆ. ನ್ಯಾಚುರಲ್ ಸನ್ಸ್ಕ್ರೀನ್ ಥರ ವರ್ಕ್ ಆಗುತ್ತಂತೆ. ಇನ್ನು ಸ್ವಚ್ಛವಾದ ನೀರು ಕಂಡ್ರೆ ಹಂದಿಗಳು ಮನುಷ್ಯರ ಥರ ಅದನ್ನು ಹಾಳು ಮಾಡಲ್ಲ, ಕುಡಿಯೋಕೆ ಮಾತ್ರ ಬಳಸ್ತವಂತೆ ಅವು ಕ್ಲೀನ್ ನೀರು ಅಂತ. ಪರಿಸರನ ಆದಷ್ಟು ಕ್ಲೀನಾಗಿ ಇಟ್ಕೋತವಂತೆ. ಜೋಗುಳ ಹಾಡ್ತವೆ ಹಂದಿಗಳ ಅಮ್ಮ.
ಎಸ್, ಎಳೆ ಹಂದಿ ಮರಿಗಳಿಗೆ ತಾಯಿ ಹಂದಿ ಜೋಗುಳನ್ನು ಹಾಡುತ್ತಂತೆ. ಹಾಲು ಕುಡಿಸುವಾಗ, ಪಕ್ಕದಲ್ಲಿ ಮಲಗಿಸಿಕೊಳ್ಳುವಾಗ ಹಂದಿಗಳು ಜೋಗುಳ ಹಾಡ್ತವೆ ಅಂತ ತುಂಬ ಸಂಶೋಧನೆಗಳೇ ಆಗಿದೆ. ಸುಮ್ಮನೆ ಏನೋ ಕಾಗಕ್ಕ ಗುಬ್ಬಕ್ಕನ ಕತೆ ಅಲ್ಲ ಇದು. ಮನುಷ್ಯರು ಎರಡು ಮೂರು ಮಕ್ಕಳಿದ್ರೆ ಗಂಡು ಮಗು ಇಷ್ಟ, ಹೆಣ್ಣು ಮಗು ಇಷ್ಟ ಅಂತೆಲ್ಲ ಮಾತಾಡೋದು ಕೇಳ್ತಿರಲ್ಲ ನೀವು. ಹಂದಿಗಳು ವರ್ಷಕ್ಕೆ ಮೂವತ್ತಾರು ಮರಿ ಹಾಕ್ತವೆ. ಆದರೆ ಒಂದರ ಮೇಲೂ ಪ್ರೀತಿ ಅವು ಕಮ್ಮಿ ಆಗಲ್ವಂತೆ. ಜೊತೆಗೆ ಮರಿಗಳಿಗೆ ಹಾನಿ ಮಾಡಿದ್ರೆ ಉಗ್ರ ರೂಪ ತಾಳಿ ಬೇಟೆ ಆಡಕ್ಕೆ ಬರ್ತಾವಂತೆ. ಎಸ್ಪೆಷಲಿ ಕಾಡು ಹಂದಿ ಮರಿಗೆ ಏನಾದ್ರು ತೊಂದರೆ ಕೊಟ್ಟು ಅದ್ರ ತಾಯಿ ಹತ್ರ ಸಿಕ್ಕಾಕೊಂಡ್ಬಿಟ್ರೆ ಹೊಟ್ಟೆಲಿರೋ ಪಚ್ಚೆಲ್ಲ ಆಚೆ ಬರಂಗೆ ಮಾಡಿಬಿಡ್ತವೆ. ಇಪ್ಪತ್ತು ಭಾಷೆ ಬರುತ್ತೆ. ಎಸ್, ಹಂದಿಗಳನ್ನು ಜಗತ್ತಲ್ಲಿ ಅತಿ ಹೆಚ್ಚು ಮಾತನಾಡೋ ಪ್ರಾಣಿಗಳಲ್ಲಿ ಒಂದು ಅಂತ ಗುರುತಿಸಲಾಗುತ್ತೆ. ಹಂದಿಗಳ ಪ್ರೆಗ್ನೆನ್ಸಿ ಟೈಮ್ ಸರಿಸುಮಾರು ನಾಲ್ಕು ತಿಂಗಳಿರುತ್ತೆ, ಅಥವಾ ಮೂರು ತಿಂಗಳು, ಮೂರು ವಾರ, ಮೂರು ದಿನ. ಈ ಪೀರಿಯಡ್ ಮುಗಿದ ಮೇಲೆ ಮರಿ ಹಾಕುತ್ತೆ. ಬಳಿಕ ಅಮ್ಮ ಹಂದಿ ಮಕ್ಕಳ ಹಂದಿ ಜೊತೆಗೆ ಮಾತಾಡ್ತಾ ಇರ್ತಾರೆ. ಕೂಗೋದು, ಕಿರ್ಚಾಡೋದು, ಸನ್ನೆ ಮಾಡೋದು ಎಲ್ಲ ಸೇರಿ ಇಪ್ಪತ್ತಕ್ಕೂ ಅಧಿಕ ಭಾಷೆಯನ್ನು ಬಳಸ್ತವೆ. ಪ್ರತಿಯೊಂದಕ್ಕೂ ಸ್ಪೆಸಿಫಿಕ್ ಮೀನಿಂಗ್ ಇರುತ್ತಂತೆ. ಇನ್ನು ಅಮ್ಮ ಕರೆದ ಕೂಗನ್ನು ಮಕ್ಕಳು ಸರಿಯಾಗಿ ಗುರುತಿಸಿ ಅದಕ್ಕೆ ಸ್ಪಂದಿಸ್ತಾವು ಕೂಡ. ಗುಂಪು ಅಂದರೆ ಇಷ್ಟ. ಬೇಸಿಕಲಿ ಈ ಹಂದಿಗಳು ಸಂಘಜೀವಿಗಳು, ಒಟ್ಟಿಗಿರೋಕೆ ಇಷ್ಟಪಡ್ತವೆ. ಒಂದೇ ಕಡೆ ಒಬ್ಬರೇ ಇದ್ದರೆ ಬೋರ್ ಆಗುತ್ತೆ ಅವಕ್ಕೆ, ಫ್ಯಾಮಿಲಿ ಬೇಕು ಅವಕ್ಕೆ. ಹೀಗಾಗಿ ಕುಟುಂಬ ಸಂಬಂಧಿಕರ ಜೊತೆ ಗುಂಪು ಗುಂಪಾಗಿ ಕಾಲ ಕಳೀತವೆ. ಚಿಕ್ಕಪ್ಪ, ದೊಡ್ಡಪ್ಪ, ಆಂಟಿ, ಕಸಿನ್ಸು ಇವರೆಲ್ಲ ಗಮ್ಮತ್ತಲ್ಲಿ ಓಡಾಡ್ತಿರ್ತಾರೆ. ನೀವು ಹಂದಿಗಳು ಈ ರೀತಿ ಮಲಗಿರೋದನ್ನು ನೋಡಿರ್ಬೋದು. ಹೀಗೆ ಮೂಗಿಗೆ ಮೂಗು ತಾಗಿಸ್ಕೊಂಡು ಮಲಗೋದು ಅವರ ಹತ್ತಿರದ ಸಂಬಂಧಿಗಳೊಂದಿಗೆ ಮಾತ್ರ. ಸನ್ನೆಗಳ ಮೂಲಕ, ಗೊಣಗುವ ಮೂಲಕ ಮಲ್ಕೊಂಡೇ ಇವರು ಕಮ್ಯುನಿಕೇಷನ್ ಮಾಡ್ತಾರೆ. ಇದು ಅವರ ನಡುವಿನ ಪ್ರೀತಿ ಬಾಂಧವ್ಯಕ್ಕೆ ಅನ್ನೋದು ಒಂದು ಸಂಗತಿ. ಆದರೆ ಹೊರಗಿನಿಂದ ಯಾವುದಾದ್ರೂ ಬೆದರಿಕೆಗಳು ಬಂದರೆ ಕೂಡಲೇ ಒಬ್ರಿಗೊಬ್ರು ಕಮ್ಯುನಿಕೇಟ್ ಮಾಡೋಕ್ಕೆ ಸಹಾಯ ಆಗುತ್ತೆ ಅಂತಲೂ ಈ ರೀತಿ ಹಂದಿಗಳು ಮಲ್ಕೊಳ್ತವೆ. ಹಂದಿಗಳು ಕಮ್ಮಿ ನಿದ್ರೆ ಮಾಡ್ತವೆ, ಬರೀ ಎಂಟು ಗಂಟೆ. ಹಾಗೆ ಮನುಷ್ಯರ ರೀತಿಯಲ್ಲಿ ಹಂದಿಗಳು ಕೂಡ ಕನಸನ್ನು ಕಾಣ್ತವೆ, ಡ್ರೀಮ್ಸ್ ಎಲ್ಲ ಬರುತ್ತವಕ್ಕೆ ಅನ್ನೋದನ್ನು ಸಂಶೋಧನೆಗಳು ಹೇಳಿವೆ. ಇನ್ನು ಹಂದಿಗಳು ತಮ್ಮ ಸಂಗಾತಿಯನ್ನು ತುಂಬ ಇಷ್ಟಪಡ್ತವಂತೆ. ಒಂದು ಹಂದಿ ಎಷ್ಟು ಸಂಗಾತಿಗಳನ್ನು ಹೊಂದುತ್ತೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಆದರೆ ಒಂದೊಂದು ಸಲ ಜೀವನ ಪೂರ್ತಿ ಒಂದೇ ಹಂದಿಯೊಂದಿಗೆ ಗಂಡ ಹೆಂಡತಿ ಥರ ಹಂದಿಗಳು ಕಾಲ ಕಳೆದಿರೋ ಎಕ್ಸಾಂಪಲ್ಸ್ ಕೂಡ ಇದೆಯಂತೆ. ಏನು ಕಾಡು ಹಂದಿಗಳು ಊರು ಹಂದಿಗಳಿಗೆ, ಸಾಕು ಹಂದಿಗಳಿಗೆ ಹೋಲಿಸಿದ್ರೆ ಸ್ವಲ್ಪ ಸೋಷಿಯಲ್ ಆಗಿರೋದು ಕಮ್ಮಿ. ಅವು ಸ್ವಲ್ಪ ಏಕಾಂಗಿಯಾಗಿ ಓಡಾಡೋ ಗುಣವನ್ನು ಹೊಂದಿರ್ತವೆ ಅಂತ ತಜ್ಞರು ಹೇಳ್ತಾರೆ. ಹಂದಿಗಳಿಗಿದೆ ಭಯಂಕರ ಜ್ಞಾಪಕ ಶಕ್ತಿ. ಹಂದಿಗಳಿಗೆ ಭಯಂಕರ ತಾಕತ್ತಿದೆ, ಭಯಂಕರ ಜ್ಞಾಪಕ ಶಕ್ತಿ ಇದೆ. ಏನು ಕೊಂಬಿವೆ ಅಂತಲ್ಲ, ಅವುಗಳ ಬುದ್ಧಿಶಕ್ತಿ ಎಂಥ ಬೇಟೆಗಾರಂಗೂ ಚಳ್ಳೆ ಹಣ್ಣು ತಿನ್ನಿಸುವಷ್ಟು ಶಾರ್ಪ್ ಇದೆ. ಹಂದಿಗಳು ಮನುಷ್ಯರಿಗಲ್ಲ, ಬೇಟೆಯಾಡೋಕ್ಕೆ ಬಂದ ಇತರ ಪ್ರಾಣಿಗಳನ್ನು ಕೂಡ ಯಾಮರಿಸ್ತವೆ. ಕೈಗೆ ಸಿಕ್ಕಿದ್ರೂ ಸಿಗ್ಲಿಲ್ಲ ಅನ್ನೋ ಥರದಲ್ಲಿ ಹಾರಿಬಿಡ್ತವೆ. ಹೀಗಾಗಿ ಜಗತ್ತಿನಲ್ಲೇ ಪ್ರಾಣಿಗಳಲ್ಲಿ ತುಂಬ ಬುದ್ಧಿವಂತ ಪ್ರಾಣಿಗಳಲ್ಲಿ ಒಂದು ಅಂತ ಗುರುತಿಸಲಾಗುತ್ತೆ. ಜೊತೆಗೆ ಒಂದು ವೇಳೆ ಅದೇ ಜಾಗದಲ್ಲಿ ಮತ್ತೆ ಹಂದಿ ಹಿಡಿಯೋಕೆ ಹೋದರೆ, ರಿಪೀಟ್ ಒಂದೇ ಜಾಗದಲ್ಲಿ ಹಿಡಿಯೋಕೆ ಹೋದರೆ ಮತ್ತೆ ಅವಲ್ಲಿ ಬರೋದು ಅಪರೂಪ. ಅವಕ್ಕೆ ಮೆಮೊರಿಯಲ್ಲಿ ಉಳ್ಕೊಂಡಿರುತ್ತೆ ಈ ಜಾಗದಲ್ಲಿ ಹಿಂದೆ ಲಾಸ್ಟ್ ಟೈಮ್ ಅಪಾಯ ಎದುರಾಗಿತ್ತು ಅಂತ. ಜೊತೆಗೆ ಇವಕ್ಕೆ ನ್ಯಾವಿಗೇಷನ್, ಗೂಗಲ್ ಮ್ಯಾಪ್ಸ್ ಏನೂ ಬೇಡ ನೆನ್ಪಿಟ್ಕೊಳ್ಳೋಕ್ಕೆ. ಹತ್ತಾರು ಕಿಲೋಮೀಟರ್ ನಡೆದರೂ ಕೂಡ ಸುಲಭವಾಗಿ ತಮ್ಮ ಜಾಗಗಳನ್ನು ನೆನ್ಪಿಟ್ಕೊಂಡು ಬರ್ತವೆ.
ವಸ್ತುಗಳನ್ನು ಕೂಡ ಇದೇ ವಸ್ತು ಇದೇ ಆಹಾರ ಅಂತ ಮೈಂಡಲ್ಲಿ ಸೇವ್ ಮಾಡ್ಕೊತವೆ. ಇನ್ನು ಒಂದು ಹೆಸರನ್ನು ಬರೀ ಎರಡು ವಾರದಲ್ಲಿ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದಕ್ಕಿದೆ. ತಜ್ಞರ ಪ್ರಕಾರ ಹಂದಿಗಳು ಬ್ರೀಡ್ ನಾಯಿಗಳಿಗಿಂತ, ತರಬೇತಿ ಪಡೆದ ನಾಯಿಗಳಿಗಿಂತ ತುಂಬ Intelligent ಇರ್ತವೆ. ಅವುಗಳಿಗೊಂದು ಹೆಸರಿಟ್ಟು ಆ ಹೆಸರಲ್ಲಿ ಅದಕ್ಕೊಂದು ಸ್ವಲ್ಪ ಎರಡು ವಾರ ಅಭ್ಯಾಸ ಮಾಡಿಸಿದ್ರೆ ಕೂಗಿದ್ರೆ ಸಾಕು, ಆ ಹೆಸರು ಕರೆದ ಮೇಲೆ ಓಡ್ ಬರೋಕ್ಕೆ ಶುರು ಮಾಡ್ತವೆ, ನನ್ನ ಹೆಸರು ಕರೆದ್ರು ಅಂತ. ಅಷ್ಟು ಮೆಮರಿ ಇದೆ ಅದಕ್ಕೆ. ಹಂದಿಗಳಿಗಿದೆ ಪವರ್ಫುಲ್ ಮೂಗು. ಹಂದಿಗಳ ಮೂಗು ತುಂಬ ಸ್ಟ್ರಾಂಗ್. ಆಹಾರ ಹುಡುಕೋಕೆ ಮೂಗನ್ನು ಅವಲಂಬಿಸಿದವೆ. ನೆಲಕ್ಕೆ ಮೂಗು ತಾಗಿಸಿ ಮೂಸಿ ಇದೇ ತನ್ನ ಆಹಾರ ಅಂತ ಹುಡುಕ್ತಾ ಹೋಗಿ ಹೊಟ್ಟೆ ತುಂಬಿಸ್ಕೊಳ್ತವೆ. ವಿಶೇಷ ಅಂದರೆ ಹಂದಿಗಳ ಮೂಗು ಮನುಷ್ಯರಿಗಿಂತ ಎರಡು ಸಾವಿರ ಪಟ್ಟು ಸ್ಟ್ರಾಂಗ್. ಅಂದರೆ ಅಷ್ಟು ಭಯಂಕರವಾಗಿ ಅವು ಸ್ಮೆಲ್ಲನ್ನು ಮತ್ತು ಬೇರೆ ಬೇರೆ ರೀತಿಯ ಈ ಆಹಾರದ ಗುರುತನ್ನು ಪತ್ತೆ ಹಚ್ಚುತ್ತವೆ. ಹಂದಿಗಳಿಗೂ ವ್ಯಕ್ತಿತ್ವ. ಎಲ್ಲ ಹಂದಿಗಳು ಒಂದೇ ರೀತಿ ಇರಲ್ಲ. ಮನುಷ್ಯರಲ್ಲಿ ಹೆಂಗೆ ಬೇರೆ ಬೇರೆ ಥರ ಕ್ಯಾರೆಕ್ಟರ್ಸ್ ಇರ್ತಾರೋ ಹಂದಿಗಳಿಗೂ ಕ್ಯಾರೆಕ್ಟರ್ಸ್ ಇದ್ದಾವೆ. ಒಳ್ಳೆ ಹಂದಿ, ಕೆಟ್ಟ ಹಂದಿ ಎಲ್ಲ ಇರ್ತವೆ. ಕೆಲ ಇನ್ನೋಸೆಂಟ್ ಹಂದಿಗಳು ಇರ್ತವೆ, ಕೆಲವು ಜಗಳಗಂಟ ಹಂದಿಗಳು ಇರ್ತವೆ, ಇನ್ನೂ ಕೆಲ ಹಂದಿಗಳು ಸ್ವಲ್ಪ ನಾಚಿಕೆ ಸ್ವಭಾವವನ್ನು ಕೂಡ ಹೊಂದಿರ್ತವೆ. ಇನ್ನು ಹಂದಿಗಳಿಗೂ ದುಃಖ, ಸಂತೋಷ, ಭಯ ಎಲ್ಲ ಸಂವೇದನೆಗಳು ಉಂಟಾಗುತ್ತೆ. ಕೆಲ ಹಂದಿಗಳು ಮನುಷ್ಯರನ್ನ ಬೇಗ ಹಚ್ಕೊಂಡ್ರೆ ಇನ್ನು ಕೆಲ ಹಂದಿಗಳು ಏನು ಮಾಡಿದ್ರು ಮನುಷ್ಯರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳಲ್ಲ. ಅದಕ್ಕೆಲ್ಲ ಆಯಾ ಹಂದಿಗಳ ಕ್ಯಾರೆಕ್ಟರ್ಗಳು ಕಾರಣ, ಅವುಗಳ ಬಿಹೇವಿಯರ್ ಕಾರಣ ಅಂತ ತಜ್ಞರು ಹೇಳ್ತಾರೆ. ಹುಟ್ಟು ಈಜುಗಾರ ಪ್ರಾಣಿ. ಹಂದಿಗಳು ಚೆನ್ನಾಗಿ ಸ್ವಿಮ್ ಮಾಡ್ತವೆ. ಕೆರೆ, ನದಿ, ಹಳ್ಳಗಳಲ್ಲಿ ಅವು ಈಜಾಡ್ತವೆ. ಬಹಮಾಸ್ ಅಥವಾ ಇನ್ನಿತರ ಕೆರೆಬಿಯನ್ ದ್ವೀಪಗಳಲ್ಲಿ ಸಮುದ್ರ ಭಾಗದಲ್ಲೂ ಹಂದಿ ಈಜಾಡೋದನ್ನು ಪತ್ತೆ ಹಚ್ಚಲಾಗಿದೆ, ನೋಡಿದ್ದಾರೆ, ತುಂಬ ಜನ ನೋಡಿದ್ದಾರೆ. ಇನ್ನು ಹಂದಿಗಳು ಗಂಟೆಗೆ ಹದಿನೇಳು ಕಿಲೋಮೀಟರ್ ವೇಗದಲ್ಲಿ ಓಡೋ ತಾಕತ್ತನ್ನು ಕೂಡ ಹೊಂದಿವೆ. ಸಿಕ್ಕಾಪಟ್ಟೆ ಸ್ಪೀಡ್ ಏನಲ್ಲ, ಬಟ್ ತುಂಬ ದೂರ ಓಡೋ ತಾಕತ್ತನ್ನು, ಗಂಟೆಗೆ ಹದಿನೇಳು ಕಿಲೋಮೀಟರ್ ವೇಗದಲ್ಲಿ ಹೋಗೋ ತಾಕತ್ತನ್ನು ಹೊಂದಿವೆ. ಆಟ ಅಂದರೆ ತುಂಬ ಇಷ್ಟ. ಹಂದಿಗಳ ಜೀವನದಲ್ಲಿ ಅತಿ ಮುಖ್ಯವಾದ ಕೆಲಸ ಆಟ ಅಂತ ತಜ್ಞರು ಹೇಳ್ತಾರೆ. ಕುಸ್ತಿ ಆಡ್ತವೆ, ಒದಿತವೆ, ಗುದ್ದಾಡ್ತವೆ. ಸಣ್ಣ ಹಂದಿ ಮರಿಗಳನ್ನು ದೊಡ್ಡ ಹಂದಿಗಳು ಹೆದರಿಸೋದು, ಈ ರೀತಿ ಮನುಷ್ಯರ ರೀತಿಯಲ್ಲೇ ಆಟ ಆಡಿ ಟೈಮ್ ಪಾಸ್ ಮಾಡ್ತವೆ ಬೇಜಾರು ಕಳೆಯೋಕ್ಕೆ. ಈ ಕ್ರಿಯೆಯಿಂದ ಹಂದಿಗಳಲ್ಲಿ ಫ್ರೆಂಡ್ಶಿಪ್, ಆಮೇಲೆ ಕಮ್ಯುನಿಕೇಷನ್, ನಾವೆಲ್ಲ ಒಂದು ಅನ್ನೋ ಭಾವನೆ ಚೆನ್ನಾಗಾಗತ್ತಂತೆ. ಜಗತ್ತಲ್ಲಿವೆ ಏಳ್ನೂರ ಮೂವತ್ತು ವಿಧದ ಹಂದಿ. ಸ್ನೇಹಿತರೆ, ಜಗತ್ತಿನ ಆರು ಖಂಡಗಳಲ್ಲಿ ಹಂದಿಗಳಿವೆ, ಅಂಟಾರ್ಟಿಕಾದಲ್ಲಿ ಇಲ್ಲ. ಸದ್ಯದ ಮಾಹಿತಿ ಪ್ರಕಾರ ಎಪ್ಪತ್ತೇಳು ಕೋಟಿ ಹಂದಿಗಳು ವಾಸ ಮಾಡ್ತೇವೆ ಭೂಮಿ ಮೇಲೆ. ಹಂದಿಗಳ ಮೂಲ ಏಷ್ಯಾ ಅಂತ ಹೇಳ್ತಾರೆ. ಇವತ್ತಿನ ಟೈಗ್ರಿಸ್ ಭಾಗದಲ್ಲಿ, ಅಂದರೆ ಇರಾಕ್, ಇರಾನ್, ಸಿರಿಯಾ, ಟರ್ಕಿ ಭಾಗದಿಂದ ಎಂಟೂವರೆ ಸಾವಿರ ವರ್ಷಗಳ ಹಿಂದೆ ಇವು ಬೇರೆ ಬೇರೆ ಕಡೆಗೆ ಹರಡಿದ್ವು ಅಂತ ಅಂದಾಜು ಮಾಡಲಾಗಿದೆ. ಇನ್ನು ಹುಟ್ಟಿದಾಗ ಹಂದಿಗಳು ಒಂದೂವರೆಯಿಂದ ಎರಡು ಕೆ ಜಿ ತೂಕ ಇರ್ತವೆ. ಬಳಿಕ ಹತ್ತು ವಾರದಲ್ಲಿ ಇಪ್ಪತ್ತು ಕೆ ಜಿ, ಹಾಗೆ ನೂರ ನಲವತ್ತು ದಿನಗಳಲ್ಲೇ ನೂರು ಕೆ ಜಿ ತೂಕವನ್ನು ಗಳಿಸ್ಕೊಳ್ಳೋ ಸಾಮರ್ಥ್ಯವನ್ನು ಕೂಡ ಈ ಹಂದಿಗಳು ಹೊಂದಿವೆ. ದೊಡ್ಡ ಹಂದಿಗಳ ತೂಕ ಮುನ್ನೂರ ಇಪ್ಪತ್ತರಿಂದ ಮುನ್ನೂರ ಅರವತ್ತು ಕೆ ಜಿ ತನಕ ತೂಗುತ್ತೆ. ಎಸ್, ಗೊತ್ತಾಯಿತು. ಮಲೆನಾಡು ಕಡೆಯವರು ಯಾರಾದರೂ ನೋಡ್ತಾ ಇದ್ದರೆ ಅವ್ರು ಏನು ಥಿಂಕ್ ಮಾಡ್ತಿದ್ದಾರೆ ಅಂತ ಗೊತ್ತಾಯ್ತು, ಇರಲಿ ಬಿಡಿ. ಇನ್ನು ಸಾಮಾನ್ಯ ಹಂದಿಗಳು ದಿನಕ್ಕೆ ಕನಿಷ್ಠ ನಾಲ್ಕು ಕಿಲೋಮೀಟರ್ ನಡೀತವೆ. ಇನ್ನು ಅತಿ ಹೆಚ್ಚು ಹಂದಿ ತಿನ್ನೋ ದೇಶಗಳು ಅಂತ ಬಂದಾಗ ಚೀನಾ ಮೊದಲ ಸ್ಥಾನದಲ್ಲಿ ಬರುತ್ತೆ, ಬಿಟ್ಟರೆ ಯುರೋಪ್, ಬಳಿಕ ಅಮೆರಿಕ ಇದೆ. ಜಗತ್ತಿನ ಅರ್ಧದಷ್ಟು ಹಂದಿ ಮಾಂಸದ ಉತ್ಪಾದನೆ ಚೈನಾದಲ್ಲೇ ಆಗುತ್ತೆ. ಐದು ಕೋಟಿ ಕೆ ಜಿ ಪ್ರೊಡ್ಯೂಸ್ ಮಾಡ್ತಾರೆ ಅವರು. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮೊಂದಿಗೆ ಜೀವನ ನಡೆಸ್ತಾ ಇರುವಂಥ, ಭೂಮಿ ಮೇಲೆ ಎಪ್ಪತ್ತು ಕೋಟಿಗೂ ಅಧಿಕ ಜನಸಂಖ್ಯೆಯನ್ನು ಅಥವಾ ಹಂದಿ ಸಂಖ್ಯೆಯನ್ನು ಹೊಂದಿರುವಂತಹ ಈ ಜೀವಿಗಳ ಬಗ್ಗೆ ಚೂರು ತಿಳ್ಕೊಳ್ಳೋ ಪ್ರಯತ್ನ.
Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.